ಇನ್ನ ಒಂದು ಆಫ್ರಿಕನ್ ಪಿಗ್ಮಿ ಗೋಟ್ಸ್ ಅಂತ ಹೇಳ್ತೀವಿ. ಪಿಗ್ಮಿ ಅಂದ್ರೆ ತುಂಬಾ ಚಿಕ್ಕದು.
ಹ್ಮ್
ಸೊ ಇದೆಲ್ಲ ಪಿಗ್ಮಿ ಗೋಟ್ಸ್. ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ Indian native goat. Indian native goat ಸ್ವಲ್ಪ ಎತ್ತರವಾಗಿ ಬೆಳೀತಾರೆ. ಸೊ ಒಳಗೆ ಹೋಗೋಣ, ಎಲ್ಲರೂ ಸೂಪರ್ ಫ್ರೆಂಡ್ಲಿ ಆಗಿದ್ದಾರೆ, ನೀವು ಕೂಡ ಮುಟ್ಬೋದು. ಅದ್ರ ಒನ್ ವೀಕ್ ಬೇಬಿ ಹೋಲ್ಡ್ ಇದೆ, ನೋಡೋಣ ಬನ್ನಿ ಒಳಗೆ. ಮುಟ್ಟಿ ಪರವಾಗಿಲ್ಲ, ಚಿಕ್ಕವ್ರನ್ನ ಮುಟ್ಟಿ. ಆಯ್ತು, ಇಲ್ಲಿ ಕೆಳ ಕೆಳಗೆ ನಡೀರಿ. ವೀಕ್ ಓಲ್ಡ್ ಬೇಬಿ ಮತ್ತು ಮದರ್ ಮದರ್ ಆ ಕಡೆ ಇದ್ದಾರೆ, ಇವ್ರಿಬ್ರು ಈ ಕಡೆ ಇದ್ದಾರೆ. ಯೂಶಲಿ ನಾವು ಮುಟ್ಸೋದಿಲ್ಲ, ಯಾಕಂದ್ರೆ ನಾವು ಮೋಸ್ಟ್ ಆಫ್ ಅನಿಮಲ್ಸ್ ನಾವು ಮುಟ್ತಾ ಇರೋದ್ರಿಂದ, ಸೊ ಯಾಕಂದ್ರೆ ತುಂಬ ಸಣ್ಣವರಲ್ವ, ಸೊ ಹಾಗಾಗಿ ಬೆಳೆಯೋದು. ಸೊ ಅವಳು ಹಿಂದೆಗಡೆ ಕಾಲ್ ನೀವು ನೋಡಿರ್ಬೋದು, ಇಂಜರ್ಡ್ ಆಗಿ ರೆಸ್ಕ್ಯೂಡ್ ಆಗಿ ಬಂದಿರೋದು. ಸೊ ಹಾಗಾಗಿ ಅವಳು free roaming, so super friendly ಆಗಿರೋದ್ರಿಂದ ಫ್ರೀ ರೋಮಿಂಗ್ ಆಗಿರ್ತೀವಿ, ಯಾವಾಗ ಈಚೆ ಬಿಟ್ಟಿರ್ತೀವಿ. ಸೊ ನೀವು ಮುಟ್ಬೋದು, ಅವಳ ಬಾಡಿನ ಟಚ್ ಮಾಡಿ. ಹೆಸರು ಶಕ್ತಿ ಅಂತ.
ಹ್ಮ್ ಹ್ಮ್
ಹೋಗೋಣ ಅಲ್ಲಿ ತಲೆಲ್ಲ. ಅವ್ರ ಫೀಲಿಂಗ್ ಇದು ಫೀಡಿಂಗ್ ಟೈಮ್ ಅಂತ, ಇನ್ನೂ ಫೀಡಿಂಗ್ ಟೈಮ್ ಆಗಿಲ್ಲ. ಸೊ ಹಾಗಾಗಿ ಅವರು ಫೀಡ್ ಮಾಡ್ತಾ ಇದ್ದಾರೆ ಯಾರು ಅಂತ ಹೇಳಿ ಸೌಂಡ್ ಮಾಡ್ತಾ ಇದ್ದಾರೆ. ಇದು ಗಿನಿಪಿಗ್ಸ್ ಎನ್ಕ್ಲೋಸರ್. ಸೊ ಈ ಗಿನಿಪಿಗ್ಸ್ಗಳು ಯಾವಾಗಲೂ ಅಲೋನ್ ಆಗಿರೋದಿಲ್ಲ, ಇವರು ಗ್ರೂಪ್ ಆಫ್ ಗಿನಿಪಿಗ್ಸ್ ಅಲ್ಲೇ ಇರ್ತಾರೆ. ಸೊ ಇವರು ಸೋಷಲೈಸ್ಡ್ ಅನಿಮಲ್ಸ್, ಒಂಟಿಯಾಗಿದ್ದಷ್ಟು ಏನಾಗುತ್ತೆ, ಅನಿಮಲ್ಸ್ ಡಿಪ್ರೆಷನ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ಒಟ್ಟಿಗೆ ಇರ್ತಾರೆ. ಸೊ ಇಲ್ಲಿಂದ ಈ ಗಿನಿಪಿಗ್ಸ್ನ ನೀವು ಅಡಾಪ್ಷನ್ ಕೊಡ್ಬೋದು. ಸೊ ಇಲ್ಲಿರೋ ಇಲ್ಲಿ ಯಾವ್ದಾದ್ರು ಗಿನಿಪಿಗ್ಸ್ನ ನೀವು ಅಡಾಪ್ಷನ್ ಕೊಡ್ಬೋದು. ಈ ಕಡೆ ಬನ್ನಿ, ಬರ್ಡ್ ಬರ್ಡ್ ಅಂತ ಏನಾರ ಗೊತ್ತಿದ್ಯಾ?
ತಗೊಂಡೋಗ್ತೀಯಾ?
ಓಕೆ, ಯಾವ ತರ ಬರ್ಡ್ ಕಾಣಿಸುತ್ತೆ, ಯಾವ ತರ ಬರ್ಡ್ ನ ನೋಡಿದ್ರೆ ಈ ಬರ್ಡ್ ಅಂತ ಸ್ಪೆಸಿಫಿಕ್ ಅನ್ಸ್ಬೋದು?
ನೋಡಿಲ್ಲ. ಪಿಕಾಕ್ ತರ ಅನ್ಸುತ್ತೆ.
ಹೌದು, ಪಿಕಾಕ್ ಫ್ಯಾಮಿಲೀಸ್ಗೆ ಬರ್ತಾರೆ. ಸೊ ಇವನ್ನ ನಾವು ಪೆಸೆಂಟ್ ಅಂತ ಹೇಳ್ತೀವಿ. ಇವೆಲ್ಲ ಬಂದು ಚೈನಾ ಅನ್ನೋ ದೇಶದಲ್ಲಿ ಕಾಣಿಸ್ಕೊಳ್ತಾರೆ. ಹೇಗೆ ನಮ್ಮ ಭಾರತದಲ್ಲಿ ನಾವು ನ್ಯಾಷನಲ್ ಬರ್ಡ್ ಪಿಕಾಕ್ ಹೇಳ್ತೀವೋ, ಆ ದೇಶದ ನ್ಯಾಷನಲ್ ಬರ್ಡ್ ಆಗಿರುತ್ತೆ. ಓಕೆ, ಸೊ ಈ ಎಲ್ಲ ಸಿಲ್ವರ್ ಫೆಸೆಂಟ್ಸ್ ಇವರೆಲ್ಲ ಟೆರೆಸ್ಟ್ರಿಯಲ್ ಬರ್ಡ್. ಹೆಚ್ಚೊತ್ತು ಇವರು ನೆಲದ ಮೇಲೆ ವಾಸಿಸುವಂತ ಪಕ್ಷಿಗಳು. ತುಂಬಾ ಎತ್ತರವಾಗಿ ಹಾರೋದಕ್ಕಾಗೋದಿಲ್ಲ, ಒಂದು ಶಾರ್ಟ್ ಡಿಸ್ಟೆನ್ಸ್ ಅಲ್ಲಿ ಹಾರ್ತಾರೆ. ಓಕೆ, ಸೊ ಇದರಲ್ಲಿ ಫೀಮೇಲ್ ಇದೆಯಾ ಮೇಲ್ ಇದೆಯಾ?
ಮೇಲಿರ್ಬೋದು ಮೋಸ್ಟ್ಲಿ.
ಮೇಲ್ ಇರ್ಬೋದಾ?
ಹಾ.
ಹೇಗೆ ಹೇಳ್ತೀರಾ ಮೇಲ್ ಅಂತ? ನೋಡಿದ ತಕ್ಷಣ ತುಂಬ ಬ್ರೈಟರ್ ಕಲರ್ ಅಲ್ಲಿ ಇದಾರೆ ಅಂತನಾ, ಅಟ್ರಾಕ್ಟ್ ಆಗಿ ಕಾಣ್ತಾ ಇದಾರೆ ಅಂತನಾ?
ಹೌದು,
ಬಟ್ ಯಾಕೆ ಫೀಮೇಲ್ ಆಗಿರ್ಬಾರ್ದು?
ಯಾಕಂದ್ರೆ ಪಿಕಾಕ್ ಫ್ಯಾಮಿಲಿ ಅಂತ ಬಂದಾಗ ಪಿಕಾಕ್ ಮೇಲಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ.
ಹೌದು. ಓಕೆ, ಸೊ ಅನಿಮಲ್ ಕಿಂಗ್ಡಮ್ಸ್ ಅಲ್ಲಿ ಮೇಲ್ ಕಲರ್ಫುಲ್ ಆಗಿರುತ್ತೆ, ಒಂದು ಫಿಮೇಲ್ ಒಂದು ಡಲ್ ಕಲರ್ ಅಲ್ಲಿ ಇರುತ್ತೆ, ಒಂದು ಸಿಂಗಲ್ ಕಲರ್ ಅಲ್ಲಿ ಅಂತ ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಒಂದು ಫಿಮೇಲ್ ನ ಅಟ್ರಾಕ್ಟ್ ಮಾಡೋದಕ್ಕೆ, ಇಲ್ಲ ಒಂದು ಮೇಲ್ ನ ಡಾಮಿನೆನ್ಸ್ ತೋರ್ಸೋದಕ್ಕೆ. ಸೊ ಎರಡೂ ಕೂಡ ಮೇಲ್ಸ್ ಆಗಿರುತ್ತೆ. ಫಿಮೇಲ್ಸ್ ಒಂದು ಸಿಂಗಲ್ ಕಲರ್, ಅದು ಬ್ರೌನಿಶ್ ಅಲ್ಲಿ ಇರುತ್ತೆ. ಸೊ ಅವರು ಒಂದು ಸಿಂಗಲ್, ಯಾಕೆ ಸಿಂಗಲ್ ಕಲರ್ ಅಲ್ಲಿ ಇರ್ತಾರೆ? ಸೊ ಇವರು ಟೆರೆಸ್ಟ್ರಿಯಲ್ ಬರ್ಡ್ ಆಗಿರೋದ್ರಿಂದ ಇವ್ರುಗಳು ಮೊಟ್ಟೆ ಇಡಬೇಕಾದ್ರೆ ಮತ್ತೆ ತಾವು ಕೂತ್ಕೊಂಡಾಗ ತಮ್ಮ ಮರಿಗಳನ್ನ ಅವ್ರು ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ತಾರೆ, ಈ ಎಲ್ಲ ಒಣಗಿರೋ ಎಲೆ ಮಧ್ಯದಲ್ಲಿ ಕೂತ್ಕೊಂಡು ತಮ್ಮನ್ನ ತಾವು ಮರೆ ಮಾಚ್ಕೊಳ್ತಾರೆ. ಸೊ ಇವಾಗ ಯಾವ್ದಾನ ಎಲೆ ಮಧ್ಯದಲ್ಲಿ
ನೋಡಿ, ಚೈನಾದ ನ್ಯಾಷನಲ್ ಬರ್ಡ್ ಇದು.
ಪರವಾಗಿಲ್ಲ, ಈ ಕಡೆಯಿಂದ
ಅಲ್ಲೆಲ್ಲ ಹೋಗಿ ನೋಡೋಕ್ಕಾಗಲ್ಲ ನಾವು, ಇಲ್ಲೇ ನೋಡ್ಕೊಂಬಿಡ್ಬೇಕಷ್ಟೇ ಚೈನಾ ನ್ಯಾಷನಲ್ ಬರ್ಡ್ನ.
ಗೀಸ್ ಸ್ವಲ್ಪ ಈಚೆ ಬಿಟ್ಬಿಟ್ಟಿದ್ದಾರೆ, ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಹೊರಗಡೆಯಿಂದಾನೇ ನೋಡ್ಬೋದು. ಇಲ್ಲಿರೋ ಎಲ್ಲ ಬಂದು ಗೀಸ್. ಸೊ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಮಾಲ್ ಒನ್ ಪೈಥನ್ ಅಂತ ಹೇಳ್ತೀವಿ. ಇವರೆಲ್ಲ ಬಂದು ಆಫ್ರಿಕಾನ ದೇಶದಲ್ಲಿ ಕಾಣಿಸ್ಕೊಳ್ತಾರೆ. ಇವರನ್ನ ಆಫ್ರಿಕನ್ ಬಾಲ್ ಪೈಥನ್ ಅಂತ ಹೇಳ್ತೀವಿ. ಸೊ ಬಾಲ್ ಅಂದಿದ ತಕ್ಷಣ ಲೈಕ್ ಇವರೆಲ್ಲ ಒಂದು ರೆಸ್ಟ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಒಂದು ಬಾಲ್ ಅಪ್ ಹಾಕಲ್ಲ ಹಾಕ್ತಾರೆ. ಸೊ ಹಾಗಾಗಿ ಸೊ ಇವ್ರನ್ನ ನಾವು ಕನ್ಸ್ಟ್ರಿಕ್ಟರ್ಸ್ ಅಂತ ಹೇಳ್ತೀವಿ. ಯಾವುದೇ ಬೇರೆ ಪ್ರಾಣಿಗಳ ಹತ್ರ ಬಂದಾಗ ಏನ್ ಮಾಡ್ತಾರೆ ಇವರು, ಆ ಪ್ರಾಣಿಗಳನ್ನ ಹಿಡಿದು ಸ್ಕ್ವೀಸ್ ಮಾಡಿ ಫೇಸ್ ಮಾತ್ರ ನನ್ನ ಹತ್ರ ಇರುತ್ತೆ, ನೀವು ಟಚ್ ಮಾಡಿ. ಸೊ ಇವ್ರು ಖುಷಿ ಅನ್ಸ್ದಾಗ ಈ ಫೆದರ್ಸ್ನ ಓಪನ್ ಮಾಡ್ತಾರೆ. ಸೊ ಈ ಫೆದರ್ಸ್ ಓಪನ್ ಆದಾಗ ಇದು ಅಂಬ್ರೆಲಾ ಥರ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಇವನ್ನ ಅಂಬ್ರೆಲಾ ಕಾಕಟು ಅಂತ ಕರೀತಾರೆ. ಸೊ ಇದು ಅವರ ಬೀಕ್. ಸೊ ನಾನು ಸ್ಕ್ರ್ಯಾಚ್ ಎಲ್ಲ ಮಾಡಲ್ಲ ಇವಾಗ. ಸೊ ಇವ್ರು ಯಾವುದು ಮಾತಾಡೋದಿಲ್ಲ, ಮಿಮಿಕ್ ಮಾಡ್ತಾರೆ. ನಾನು ಏನು ಮಾತಾಡ್ತಾ ಇದ್ದೀನಿ ಅದನ್ನ ಲೈಕ್ ಮಿಮಿಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಹಾಯ್ ಹೇಳ್ತೀರಾ?
ಓಕೆ.
ಹಾಯ್ ಕೋಗು, ಕೋಗು ಕೋ ಕೇಳಿ, ಕೋಗು. ನಿಮ್ಮ ಹೆಸರು ಹೇಳಿ. ಕೋಗು. ಆಯ್ತಾ? ಸೊ ಕೋಕು ಬಂದು ಒಂದು ಸರೆಂಡರ್ ಆಗಿರೋಂಥದ್ದು. ಸೊ ಯಾಕೆ ಅವನ್ನ ನಾವು ಅಂಬ್ರೆಲಾ ಕಾಕಟು ಅಂತ ಕರಿತೀವಿ?
ನೋಡಿ, ಕೋಕೋ ಅಂತ ಇದ್ರ ಹೆಸರು, ಅಮೇರಿಕಾದು.
ತುಂಬ ಎಕ್ಸೈಟ್ ಆದಾಗ, ಖುಷಿ ಅನಿಸ್ದಾಗ ಇವ್ರು ಏನು ಮಾಡ್ತಾರೆ, ಅವ್ರ ತಲೆ ಮೇಲೆ ಒಂದು ಮಾಡ್ತಾರೆ.
ಅರವತ್ತರಿಂದ ಎಪ್ಪತ್ತು ವರ್ಷ ಬದುಕುತ್ತಂತೆ ಇದು. ಸೊ ಇದು almost seven to eight years ಇವಾಗ ಇದಕ್ಕೆ.
ಸೊ ಅದು ಅಂಬ್ರೆಲಾ ತರ.
ಅರವತ್ತರಿಂದ ಎಪ್ಪತ್ತು ವರ್ಷ ತನಕ ಬದುಕುತ್ತಂತೆ. ಸಕ್ಕತ್ತಾಗಿದೆ ಪ್ರಾಣಿ ಮಾತ್ರ. ನೀವು ಬಂದು ವಿಸಿಟ್ ಮಾಡಿ,
ಸೊ ಅದು ಯಾವುದೇ ಥರ ಬರ್ಡ್
ಸಕ್ಕತ್ತಾಗಿದೆ.
ಶೆಲ್ ಟರ್ಟಿಲ್ ಅಂತ ಕರಿತೀವಿ. ಸೊ ಇವಳಿಗೆ ಯಾವುದೇ ಥರ ಹಾರ್ಡಾಗಿ ಶೆಲ್ ಇರೋದಿಲ್ಲ.
ಓಕೆ.
ನೀವು ಅಬ್ಸರ್ವ್ ಮಾಡಿದಾಗೆ ಇವರಿಗೆ ಹಾರ್ಡ್ ಶೆಲ್ ಇದೆ, ಇವರಿಗೆ ಸಾಫ್ಟ್ ಶೆಲ್ ಇದೆ.
ಸಾಫ್ಟ್.
ಇಲ್ಲ ಅಲ್ಲಿನ
ಅದು ಒಂದು different kind of fish.
different kind of fish. So ಇವರು ಆಂಫಿಬಿಯನ್ ಫ್ಯಾಮಿಲೀಸ್ ಅಂತ ಒಂದು ಫ್ರಾಗ್ ರೈನ್ಬೋ ಫಿಶಸ್. ಅವ್ರನ್ನ ನಾವು ಆಸ್ಟ್ರೇಲಿಯನ್ ರೈನ್ಬೋ ಫಿಶಸ್ ಅಂತ ಹೇಳ್ತೀವಿ, ಇಲ್ಲ ಬೋಸ್ಮ್ಯಾನ್ ರೈನ್ಬೋ ಫಿಶಸ್ ಅಂತ ಕೂಡ ಕರಿತೀವಿ. ನಾನು ಫರ್ದರ್ ಟ್ಯಾಂಕಲ್ಲಿ ತೋರಿಸ್ತೀನಿ, ದೊಡ್ಡದಾಗಿ ಬಂದಿರ್ತದೆ. ಓಕೆ, ಈ ಎರಡು ಟ್ಯಾಂಕಲ್ಲಿ ಇರೋದು ಸಿಮಿಲರ್ ಫಿಶ್. ಇವ್ರನ್ನ ನಾವು ಸಿಕ್ಲೀಡ್ಸ್ ಅಂತ ಕರಿತೀವಿ. ಸೊ ಗ್ರೂಪ್ ಆಫ್ ಫಿಶ್ನ ನಾವು ಸ್ಕೂಲ್ ಅಂತ ಕರಿತೀವಿ. ಸೊ ಈ ಗ್ರೂಪ್ ಆಫ್ ಫಿಶ್ನ ನಾವು ಸಿಕ್ಲೀಡ್ಸ್. ಈ ಸಿಕ್ಲೀಡ್ಸ್ ಎಲ್ಲ ಬಂದು ಓಕೆ, ಇದನ್ನ ನಾವು ಸ್ಟಿಂಗ್ರೇ ಅಂತ ಕರಿತೀವಿ. ಸೊ ಇವನ್ನ ಫ್ರೆಶ್ ವಾಟರ್ ಸ್ಟಿಂಗ್ರೇಸ್ ಅಂತ ಕರಿತೀವಿ. ಇವರು ತುಂಬ ದೊಡ್ಡದಾಗಿ ಬೆಳೆಯೋದಿಲ್ಲ, ಒನ್ ಆರ್ ಟೂ ಫೀಟ್ ಗಂಟೆ ಬೆಳೀತಾರೆ. ಸೊ ಇದು ಅದಕ್ಕೆ ಯಾವುದೇ ಥರ ಫರ್ಟಿಲೈಸ್ ಆಗಲ್ಲ. ಸೊ ಯಾವುದೇ ಥರ ಮರಿ ಇಲ್ಲ, ನಾವು ಡ್ರಿಲ್ ಔಟ್ ಮಾಡಿಬಿಟ್ಟಿದ್ದೀವಿ. ಜಸ್ಟ್ ಒಂದು ಶೆಲ್ ಮಾತ್ರ ನೀವು ನೋಡ್ತಾ ಇದ್ದೀವಿ.
ಓಕೆ
ಇದು new egg geese, ducks and geese ನೋಡಿದ್ರಲ್ಲ, ಗೀಸ್ ಗೀಸ್ ಮಾತ್ರ
okay. ಹಾಂ ಹಾಂ ಹಾಂ. ಡಕ್ ಅಲ್ವಾ?
ಹಟ್ಟಿಕೋಳಿ. ಓಕೆ, ಇದು ಯಾವ ಮತ್ತೆ
ಇದು
ಕನ್ನಡದಲ್ಲಿ ಇದನ್ನ ನಾವು ಗೌಚ್ಲಕ್ಕಿ ಅಂತ ಕರಿತೀವಿ.
ಹಾಂ.
ಸೊ ಇದನ್ನ ಕ್ವೇಲ್ ಅಂತ ಹೇಳ್ತೀವಿ, ಕೆ ಕ್ವೇಲ್ ಹೆಡ್.
ಓಕೆ,
ಓಕೆ, ಯಾವ ಪ್ರಾಣಿದಿರ್ಬೋದು? ಆದರೆ ಯಾವುದೇ ಪ್ರಾಣಿ ಇಲ್ಲ, ಪ್ರಾಣಿ ಈಚೆ ಬಂದ್ಬಿಟ್ಟಿದೆ, ಜಸ್ಟ್ ಶೆಲ್ ಮಾತ್ರ ಇದೆ. ಸುಮ್ಮನೆ ಒಂದು ಗೆಸಲ್ಲಿ
ಗೊತ್ತಿಲ್ಲ.
ಸ್ನೇಕ್ ಎಲ್ಲ ರೆಪ್ಟೈಲ್ಸ್.
ಹಾಂ ಹಾಂ ಓಕೆ.
ಸೊ ಎಲ್ಲ reptiles example like snakes, tortoise, lizards ಎಲ್ಲ ಅವರ ಶೆಲ್ಸ್ ತುಂಬ ಸಾಫ್ಟರ್ ಆಗಿರುತ್ತೆ, ತುಂಬ ಹಾರ್ಡ್ ಆಗಿರೋದಿಲ್ಲ. ಸೊ ಇದು ಸ್ಪೆಸಿಫಿಕ್ಲಿ
ಫ್ರಾಗ್ ಬಂದ್ಬಿಟ್ಟು ಆಫ್ರಿಕಾದಂತೆ. ಸೊ ಟೂ ಮಂತ್ಸಿಂದ ಇಲ್ಲೇ ಕುತ್ಕೊಂಡಿದ್ದಾವೆ. ಇದೊಂದು ಮತ್ತು ಇದೊಂದು ಟೂ ಮಂತ್ಸ್ ನೈನ್ ಮಂತ್ಸ್ ತನಕ ಒಂದೇ ಜಾಗದಲ್ಲಿ ಕುತ್ಕೊಳೋದು ಕೆಪಾಸಿಟಿ ಇದೆಯಂತೆ ಇದಕ್ಕೆ.
ಸೊ ಇರುತ್ತೆ ಹಣೆ ಮೇಲೆ, ಸೊ ಕಣ್ಣಿನ ಮೇಲೆ ನೋಡ್ಬೋದು ಚಿಕ್ಕ ಚಿಕ್ಕದಾಗಿ. ಸೊ ಮತ್ತೆ ಇವನ್ನ ಪ್ಯಾಕ್ಮ್ಯಾನ್ ಪ್ಯಾಕ್ಮ್ಯಾನ್ ಅನ್ನೋ ವಿಡಿಯೋ ಗೇಮ್ಸಲ್ಲಿ ನೋಡ್ಬೋದು, ಅವ್ರಿಗೆ ತುಂಬ ದೊಡ್ಡ ಮೌತ್ ಇರುತ್ತೆ. ಸೊ ಒಂದು ಬಾಲ್ನ ಕಲೆಕ್ಟ್ ಮಾಡ್ತಾ ತಿಂತ. ಇಲ್ಲಿರೋ ಲಿಸರ್ಡ್ ಏನು ನೋಡ್ತಾ ಇದ್ದೀರಾ, ಸೊ ಇದನ್ನು ನಾವು ಬಿಯರ್ಡೆಡ್ ಡ್ರ್ಯಾಗನ್ ಅಂತ ಕರಿತೀವಿ. ಸೊ ಇವರೆಲ್ಲ ಬಂದು ಆಸ್ಟ್ರೇಲಿಯಾನ ದೇಶದಲ್ಲಿ ಕಾಣಿಸ್ಕೊಳ್ತಾರೆ. ತುಂಬ ಶಾರ್ಪ್ನೆಸ್ ಇರುತ್ತಲ್ವಾ, ಸೊ ಇವರ ಸ್ಕೇಲ್ಸ್ ತುಂಬ ಶಾರ್ಪ್ ಆಗಿರುತ್ತೆ. ಆ ಸ್ಕೇಲ್ಸ್ನ ನಾವು ಕೀಲ್ ಸ್ಕೇಲ್ಸ್, ಅದರಿಂದ ಇವರು ಪ್ರೊಟೆಕ್ಟ್ ಲೈಫ್ ಸ್ಪ್ಯಾನ್ಸ್ ಇರುತ್ತೆ. ಸೊ ಇವರೆಲ್ಲ ಟಾಟಾಯ್ಸ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಬ್ಲ್ಯಾಕ್ ಒಂದ್ಸಲ ಶೆಡ್ಡಿಂಗ್ ಮಾಡ್ತಾ ಹೋಗ್ತಾರೆ. ಮತ್ತು ಎಲ್ಲ ರೆಪ್ಟೈಲ್ಸ್ಗಳು ಕೋಲ್ಡ್ ಬ್ಲಡೆಡ್ ಆನಿಮಲ್ಸ್, ಅವರ ಬಾಡಿ ಟೆಂಪ್ರೇಚರ್ ಅವರೇ ರೆಗ್ಯುಲೇಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹೇಗೆ ನಾವು ಸ್ವೆಟ್ ಆಗ್ತೀವಿ.
ಆ್ಯಕ್ಚುಲಿ ಇದ್ರಲ್ಲಿ ಬೆಸ್ಟ್ ಪಾರ್ಟ್ ಅನ್ಸಿದ್ದಿದೇನೆ, ಒಳಗಡೆ ಹೋಗ್ತಿದ್ದಂಗೆ ಕಂಪ್ಲೀಟ್ ಪ್ಯಾರೆಟ್ಸ್ ಎಲ್ಲ ನಮ್ಮ ಮೇಲೆ ಕುತ್ಕೊತಾ ಇತ್ತು ನೋಡಿ. ಫೀಡ್ ಮಾಡೋಕ್ಕೆಲ್ಲ ಕೊಟ್ಟರು. ಅದು ಸೂರ್ಯಕಾಂತಿ ಕಾಳು ಕೊಟ್ಟ ತಕ್ಷಣ ಎಷ್ಟು ಬಂದು ಕುತ್ಕೊಳ್ತವೆ, ಒಂದು ಕೈ ಮೇಲೆ ಹೆಚ್ಚು ಕಮ್ಮಿ ಒಂದು ಏಳು ಏಳು ಎಂಟೆಂಟು ಬಂದು ಕುತ್ಕೊಳ್ತವೆ, ತಲೆ ಮೇಲೆಲ್ಲ ಕುತ್ಕೊಳ್ತವೆ. ಆ್ಯಂಡ್ ಇನ್ನೊಂದು ಯಾವುದೋ ನಾನು ಕಿವಿಗೆ ಹಾಕಿರೋ ವಾಲೆ ಎಳಿತಾ ಇತ್ತು ಬಂದ್ಬಿಟ್ಟು ಕುತ್ಕೊಂಡು, ನನ್ನ ಶೋಲ್ಡ್ರ್ ಮೇಲೆ ಕುತ್ಕೊಂಡು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಒಂಥರ ಸಖತ್ ಬ್ಯೂಟಿಫುಲ್ ಮೂಮೆಂಟ್ ಇದೆಲ್ಲ ನೋಡಿ. ಅಷ್ಟು ಪ್ಯಾರೆಟ್ಸು ಮೈ ಮೇಲೆ ನೋಡಿ, ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ಇದ್ದಾವೆ ಅನಿಸುತ್ತೆ ನನ್ನ ಮೈ ಮೇಲೇ. ಶೂಟ್ ಮಾಡ್ಬೇಕಾದ್ರೆ ಫೋನ್ ಮೇಲೆಲ್ಲ ಬಂದು ಕುತ್ಕೊಳ್ತಾ ಇತ್ತು ನೋಡಿ, ತಲೆ ಮೇಲೆ ಕುತ್ಕೊಂಡಿದ್ದಾವೆ. ಸಖತ್ ಮೂಮೆಂಟ್ ಮಾತ್ರ ಇದು. ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಒಳಗಡೆನೇ ಸ್ಪೆಂಡ್ ಮಾಡಿದ್ವಿ. ಸಖತ್ತಾಗಿತ್ತು. ಪ್ಯಾರೆಟ್ಸ್ ಎಲ್ಲ ಕಲರ್ ಕಲರ್ ಪ್ಯಾರೆಟ್ಸು, ಒಂಥರ ಸೈಕ್ ಫೀಲ್ ಅದು.
ಸೊ ಹಾಯ್ ಫ್ರೆಂಡ್ಸ್, ಸೊ ಇಲ್ಲಿಗೆ ನಮ್ಮದು ಪ್ರಾಣಿದು ಟೂರ್ ಮುಗೀತು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಎಲ್ಲ ಥರ ಒಂದು ಅನಿಮಲ್ಸ್ನ, ಬರ್ಡ್ಸ್ನ, ಫಿಶಸ್ ಆಗಿರ್ಬೋದು, ಸೊ ಎಲ್ಲದನ್ನು ಫೀಲ್ ಮಾಡ್ಬೋದು, ಟಚ್ ಮಾಡ್ಬೋದು ನೀವು. ಒಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಫಸ್ಟ್ ಟೈಮ್ ಸ್ನೇಕು, ಹಾವು, ಇವತ್ತು ಹೆಬ್ಬಾವು ಪೈಥಾನ್ನ ಟಚ್ ಮಾಡಿದ್ದೆ ನಾನು. ಸೊ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ ನಿಮಗೆ. ಸಕ್ಕತ್ತಾಗಿದೆ ನೋಡಿ ಬ್ಯಾಕ್ಗ್ರೌಂಡಲ್ಲೆಲ್ಲ ನೋಡ್ತಾ ಇದ್ರೆ. ಸೊ ಕಂಪ್ಲೀಟ್ ಗ್ರೀನ್ರಿ ಆಗಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಎಕ್ಸ್ಪೀರಿಯೆನ್ಸ್ ಮಾಡಿ. ಫೋರ್ ಹಂಡ್ರೆಡ್ ರುಪೀಸ್ ಒಬ್ರಿಗೆ ಟಿಕೆಟ್ ಇರುತ್ತೆ ಇಲ್ಲಿ. ಸೊ ನಮಗೆ ಗೈಡ್ ಮಾಡಿದವ್ರು ಬಂದ್ಬಿಟ್ಟು ಮೇರಿ ಅಂತ, ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಪ್ರತಿಯೊಂದು ಇನ್ಸೆಕ್ಟ್ಸ್, ಆ್ಯನಿಮಲ್ಸ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದೂ ಹೇಳಿದ್ರು ನಮಗೆ ಕ್ಲಿಯರ್ಲಿ. ಅದ್ರದ್ದು ಅಂದರೆ ಇವಾಗ ಯಾವ ದೇಶದಿಂದ ಬಂದಿರೋದು, ಆಮೇಲೆ ಎಲ್ಲಿಂದ ಬಂದಿರೋದು. ನೋಡಿ, ನಮ್ಮ ಜೊತೆನೇ ಬರ್ತಾನೆ ಇವನೊಬ್ಬ.
ಹಾಯ್ ಮಾಡು. ಸೊ ಪ್ರತಿಯೊಂದ್ರ ಬಗ್ಗೆನೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ನಮಗೆ. ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಇಷ್ಟೆಲ್ಲ ನೋಡಿದ್ದು. ಸೊ ಬನ್ನಿ ನೀವು ವಿಸಿಟ್ ಮಾಡಿ ಪ್ರಾಣಿನ. ಹೋಪ್ ನಿಮಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಮಕ್ಕಳಿದ್ರೆ ಅಂತೂ ಕರ್ಕೊಂಬನ್ನಿ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಮಕ್ಕಳು ಇದನ್ನೆಲ್ಲ. ತುಂಬ ಚೆನ್ನಾಗಿದೆ. ಆ್ಯಂಡ್ ಮಕ್ಕಳು ಫೀಲ್ ಟಚ್ ಆ್ಯಂಡ್ ಫೀಲ್ ಮಾಡೋದಾಗಿರ್ಬೋದು ಅದು. ಸೊ ನೋಡಿ ನಮ್ಮ ಜೊತೆನೇ ಬರ್ತಾಯಿದೆ ಇದು. ಟಚ್ ಆ್ಯಂಡ್ ಫೀಲ್ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿದೆ. ಬನ್ನಿ ನೀವು ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ. ನಿಮ್ಮ bangalore ಈ ಥರ ಸಿಗೋದು ತುಂಬ ಕಮ್ಮಿ. ಸೊ ಬಂದು ಫೀಲ್ ಮಾಡಿ, ತುಂಬ ಚೆನ್ನಾಗಿದೆ.